ನಮೂನಿ ಬಾವುಗುಡು ಅಂತ ಜರ್ಸಿ ಆಕಳ ಎಲ್ಲರೂ ಪ್ರತಿಯೊಬ್ಬರ ಮನ್ಯಾಗೂ ಆಕಳ, ಜರ್ಸಿ ಆಕಳ. ಇಂಥವ್ರ ಮನ್ಯಾಗ ರೋಗ ಇಲ್ಲಪ್ಪ ಅನ್ನಂಗಿಲ್ಲ. ಒಬ್ರು ಮೊಣಕಾಲಾರ ಹಿಡ್ದಾವು, ಸೊಂಟಾರ ಹಿಡ್ದೈತಿ, ದ ನಮನಿ ಗಂಟ್ಲಾರ ಹಿಡ್ದೈತಿ. ಪ್ರತಿಯೊಬ್ಬರ ಮನ್ಯಾಗೂ ರೋಗ, ಆಕಳನ ರೋಗ. ಮತ್ತು ನಮಗೆ ಎಂಥ ರೋಗ ಬರಕ್ಕಿಲ್ಲ. ನೆಲ ಕಟ್ಟಿದ್ರೆ ಆಕಳ ತೇಗ್ತೈತಿ, ಬಿಸಿಲಾಗ ಹೋದ್ರೆ ಸತ್ತ ಹೋಗತಿ. ಅಂಥ ಆಕಳ ಹಾಲನ್ನ ನಮ್ಮ ಎಷ್ಟು ಮಕ್ಕಳು, ನಮ್ಮ ತಾಯಂದಿರು ಎಲ್ಲ, ನಮ್ಮ ರೈತ ಬಳಗೆಲ್ಲ ಉಣ್ಣಾಕತ್ತಿ ಏನಾಗೈತಪ್ಪ ಅಂತ ಕೇಳಿದ್ರೆ ಯಾರಿಗಿನ ಒಂದು ಐವತ್ತು ಕೆ ಜಿ ಚೀಲ ಹೊತ್ಕೊಂಡು ಅಡ್ಡಾಡಕ್ಕೆ ತಾಕತ್ತಿಲ್ಲಂಗಾಗೈತಿ, ಹೋಗ್ಬಿಟ್ಟೈತಿ ನಮ್ಮ ಆಕಳ. ನಾವು ಕಳ್ಕೊಂಡೇವಿ ಇವತ್ತು, ಎಲ್ಲರೂ ಕೂಡ್ಕೊಂಡು ಕಳ್ಕೊಂಡು ಪರದೇಶಿಗಳಾಗ್ಯಾವ ನಾವು, ಪರದೇಶಿಗಳು. ಮತ್ತು ಇನ್ನು ಏನು ಮಾಡ್ಬೇಕಪ್ಪ ಅಂತೇಳಿ ಅಂದ್ರೆ, ದಯವಿಟ್ಟು ನಮ್ಮ ಮನ್ಯಾಗ ಯಾರು ನಾವು ರೈತರು ಅನ್ಸ್ಕೊಂಡೇವಿ, ಯಾರ ಮನ್ಯಾಗ ನಮಗೆ ಭೂಮಿ ಐತಿ, ಆ ಹಿರಿಯರು ನಮಗೆ ಭೂಮಿ ಗಳಿಸಿಟ್ಟು ಹೋಗ್ಯಾರ. ನಾವು ಪ್ರತಿಯೊಬ್ಬರು ಒಂದು ಮನಿ ಪುರ್ತಕರ ಒಂದೊಂದು ಜವಾರಿ ಆಕಳ ನಾವು ಕಟ್ಟಲೇಬೇಕಾಗೈತಿ ಇವತ್ತಿನ ಪರಿಸ್ಥಿತಿ ಒಳಗೆ. ಸಣ್ಣ ಮಕ್ಕಳಿಂದ ಸದ್ಯಕ್ಕೆ ಹಾರ್ಟ್ ಚಾಲುವಾಗ್ಯಾವು, ಅನೇಕ ರೋಗ, ಕಿಡ್ನಿ ಸ್ಟೋನು, ಹಾರ್ಟು, ಶುಗರು, ಒಂದ ಎರಡ ಲೆಕ್ಕ ಮಾಡಿದಷ್ಟು ರೋಗಗಳ ತವ್ರ ಮನೆ ಆಗೈತಿ ನಾಡಿವತ್ತು. ಈ ಗ್ರಾಮ ಇರ್ಬೋದು, ಈ ನಮ್ಮ ರಾಜ್ಯನ ಆ ಪರಿಸ್ಥಿತಿ ನಿರ್ಮಾಣ ಆಗೈತಿ. ದಯವಿಟ್ಟು ನಮ್ಮ ಮಕ್ಕಳು ಚಂದಾಗಿ ಉಳಿಬೇಕಪ್ಪ ಅಂದ್ರೆ, ನಾವೆಲ್ಲರೂ ಚಂದಾಗಿ ಬದುಕ್ಬೇಕಪ್ಪ ಅಂತೇಳಂದ್ರೆ, ಮೊದಲು ಒಂದೊಂದು ಲಕ್ಷ ಆಕಳುಗಳದ ಪ್ರಶ್ನೆ ಇಲ್ಲ. ಮನ್ಯಾಗ ಒಂದೊಂದು ಜವಾರಿ ಆಕಳ ಕಟ್ಕೊಂಡ್ರ ಅದ್ರ ಗೋ ಮನ್ಯಾಗ ಹಾಸಿ ಹೋತ್ಪ ಅಂತೇಳಿ ಅಂದ್ರೆ ಅದು ಗೋಮೂತ್ರ ಮಾಡ್ಕೊಂತ ಹೋದ್ರೆ ಮನಿನ ಪಾವನ, ಅದ್ರ ಸಗಣಿ ಮ ಬಂಗಾರ ಇದ್ದಂಗ. ಯಾರ ಮನ್ಯಾಗನು ಇವತ್ತು ಅಭಿಷೇಕ ಮಾಡ್ಬೇಕಪ್ಪ ಅಂದ್ರೆ ನಾವು ಹುಡುಕ್ಬೇಕಾಗೈತಿ. ಸ್ವಾಮಿಗಳು ಏನು ಹೇಳ್ತಾರ, ಜವಾರಿ ಆಕಳ ಗೋಮೂತ್ರ ಬೇಕು, ಜವಾರಿ ಆಕಳ ತುಪ್ಪ ಬೇಕಂತ ಹೇಳ್ತಾರ ಅವರು. ನಾವು ಹುಡುಕ್ಬೇಕಾಗೈತಿ ಇವತ್ತು ಜವಾರಿ ಆಕಳನ. ಎಲ್ಲಿ ಸಿಗದಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಒಂದೊಂದರ ಭಾಳ ಕಟ್ಟೋದು ಬೇಡ, ಮನೆಗೆ ಒಂದೊಂದು ಜವಾರಿ ಆಕಳ ಕಟ್ಟಬೇಕು. ಇವತ್ತ ಎತ್ಗಳಿಲ್ಲ, ನಂದಿ ಯಾತ್ರೆ ತೊಗೊಂಬಂದೈತಿ. ಕಾರಣ ಏನಪ್ಪಾ ನಂದಿ ಯಾತ್ರೆ? ಮನಿ ಒಳಗಿನ ಎತ್ತುಗಳು ಮಾಯ ಆಗಾಕತ್ತಾವು, ಹೋರ್ಗಳು ಇಲ್ಲ ಮನ್ಯಾಗ, ಒಳ್ಳೆ ನಮ್ಮ ತಳಿ ಆಕಳುಗಳಿಲ್ಲ, ಒಳ್ಳೆ ತಳಿ ಹೋರ್ಗಳಿಲ್ಲ. ಎಲ್ಲಿ ಬಂದು ನಿಂತಪ್ಪ ಪರಿಸ್ಥಿತಿ ಅಂತೇಳಿ ಅಂದ್ರ, ನಮ್ಗೆ ರೈತನ ಪರಿಸ್ಥಿತಿ ಇವತ್ತ ಅರವತ್ತು ಎಕರೆ, ಎಪ್ಪತ್ತು ಎಕರೆ, ನೂರಾರು ಎಕರೆ ಗಟ್ಟಲೆ ಆಸ್ತಿ ಐತಿ. ಟ್ರಕ್ಕು, ಟ್ರಾಕ್ಟರು, ಬೋರು, ಪಂಪ್ಸೆಟ್ ಎಲ್ಲ ಅದಾವು. ಕಾಲು ಬಿದ್ರು ನಮ್ಮ ರೈತನ ಮಕ್ಕಳಿಗೆ ಕನ್ಯೆ ಕೊಡವಲ್ರು. ಅದು ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಾಗೈತಪ್ಪ ಅಂತೇಳಿ ಅಂದ್ರೆ ನಾವೆಲ್ಲರೂ ಒಂದು ನಮೂನಿನ ಆಗ್ಬಿಟ್ಟೇವಿ. ಇವತ್ತು ಯಾ ಇಪ್ಪತ್ತೈದು ವರ್ಷದ ಹುಡುಗರ ಮ್ಯಾಗಿನ ಮಕ ನೋಡ್ರಿ, ಅವ್ರ ಮಖದ ಮ್ಯಾಗ ಆಗ ನುಣು ನುಣು ಅನ್ನೋ ಅಂತ ಬಣ್ಣನ ಇಲ್ಲ, ಎಲ್ಲ ಕಂದಿ ಹೊಂಟವ್ ನಮ್ಮ ಮಕ್ಕಳು ಇವತ್ತು. ಸಣ್ಣ ಸಣ್ಣ ಮಕ್ಕಳನ್ನ ಹಿಡ್ಕೊಂಡು ದೊಡ್ಡವ್ರ ತನಕನು ಒಂದು ನಮೂನಿ ವ್ಯಸನಕ್ಕೆ ಜಾರ್ಯಾರ.
ಇದರ ಉದ್ದೇಶ ಏನಪ್ಪ? ಗ್ರಾಮನ ಅಲ್ಪ ಸ್ವಲ್ಪ ವ್ಯಸನ ಮುಕ್ತ ಮಾಡಬೇಕು, ಎಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ವಿಷಮುಕ್ತ ಕೃಷಿ ಮಾಡಬೇಕು, ಎಲ್ಲರೂ ಒಂದೊಂದು ಮನ್ಯಾಗ ಜವಾರಿ ಆಕಳುಗಳು ಕಟ್ಟಬೇಕು, ರೋಗ ಮುಕ್ತ ಮಾನವರನ್ನಾಗಿ ಮಾಡ್ಬೇಕಾಗೈತಿ. ಅದ್ರ ಸಲುವಾಗಿ ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಪ್ರತಿಯೊಂದು ಹಳ್ಳಿ ಹಳ್ಳಿ, ಜಿಲ್ಲಾ ಜಿಲ್ಲಾ ತಿರ್ಕೊಂತ ತಿರ್ಕೊಂತ ಇವತ್ತ ಈ ಸಿದ್ದಪ್ಪಜ್ಜನ ಮಠದ ಮುಂದೆ ನಾವೆಲ್ಲರೂ ಸೇರೇವಿ. ಆ ಸಿದ್ದಪ್ಪಜ್ಜ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಪ್ರತಿಯೊಬ್ಬರ ಮನ್ಯಾಗ ಒಂದೊಂದು ಜವಾರಿ ಆಕಳ ಕಟ್ಟುವಂಥದ್ದೊಂದು ಬುದ್ಧಿ ಸಿದ್ದಪ್ಪಜ್ಜ ನಿಮಗೆಲ್ಲರಿಗೆ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಾಳೆ ಬರ್ತಕ್ಕಂಥ ದಿನಗಳು ಭಾಳ ಕಷ್ಟ ಅದಾವು. ನಾಳೆ ಈ ಈ ಜವಾರಿ.